ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಸೊ ನಾನಿವತ್ತು ಬಂದಿರೋದು ಸಾಗರದಲ್ಲಿರುವ ಗಣಪತಿ ಟೆಂಪಲ್ಗೆ. ಯಾಕೆ ಬಂದಿದ್ದೀನಿ ಅಂತ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ, ಎಲ್ಲರೂ ವಿಡಿಯೋನ ಫುಲ್ಲಾಗಿ ನೋಡಿರಿ. ದೇವಸ್ಥಾನ ಅಂದಮೇಲೆ ಎಲ್ಲರೂ ಹೂವು ಹಣ್ಣು ಕಾಯಿ ತಗೋಬೋದು, ಒಂಥರ ವಾಡಿಕೆ ಇದ್ದ ಹಾಗೆ. ಸೊ ನಾನು ಹಣ್ಣು ಕಾಯಿ ತಗೊಂಡು ದೇವಸ್ಥಾನದೊಳಗೆ ಹೊರಟೆ. ಒಳಗಡೆ ಹೋಗೋಕ್ಕೂ ಮೊದಲು ದೇವಸ್ಥಾನದ ಮುಂದ್ಗಡೆ ಇರೋ ನೀರಲ್ಲಿ ಲೈಟಾಗಿ ಆಟ ಆಡಿದೆ. ಈ ದೇವಸ್ಥಾನದಾಗ ನಂಗೆ ಈ ಪ್ಲೇಸ್ ಅಂದರೆ ಸಖತ್ ಇಷ್ಟ. ಮನಸ್ಸಲ್ಲಿ ಎಷ್ಟೇ ಬೇಜಾರ, ಆತಂಕ, ನೋವು ಇದ್ದರೂ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ದೇವಸ್ಥಾನದೊಳಗೆ ಬರ್ತಿದ್ದಂಗೆ ಆರತಿ ಸಿಕ್ತು. ಆರತಿ ತಗೊಂಡು ನಾನು ತಂದಿರೋ ಕಾಯಿನ ದೇವ್ರ ಮುಂದಿಟ್ಟೆ. ಭಟ್ರು ಕಾಯೆಲ್ಲ ಒಡೆದು ಅವ್ರ ಪೂಜೆನ ಸ್ಟಾರ್ಟ್ ಮಾಡಿದ್ರು. ನಾವು ಹಂಗೆ ಲೈಟಾಗಿ ಭಟ್ರ ಮಂತ್ರ ಕೇಳಿಕೊಂಡು ಮಂಗಳಾರತಿ ತಗೊಂಡು ದೇವಸ್ಥಾನ ಒಂದು ಪ್ರದಕ್ಷಿಣೆ ಹಾಕೋಣ ಅಂತ ಹೊರಗೆ ಬಂದೆ. ದೇವಸ್ಥಾನ ಎಲ್ಲ ನೋಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಅಂತೂ ಮೂರು ರೌಂಡ್ ಪ್ರದಕ್ಷಿಣೆ ಮುಗೀತು ಅಂತ ಹೇಳಿ ದೇವರಿಗೊಂದು ಲಾಸ್ಟ್ ನಮಸ್ಕಾರ ಹಾಕಿ ಮನೆ ಕಡೆ ಹೊರಟೆ. ವಿಷಯ ಏನಪ್ಪ ಅಂದರೆ, ನಾನು ದೇವಸ್ಥಾನಕ್ಕೆ ಬಂದಿರೋದು ಇವತ್ತು ನನ್ನ ಬರ್ಡೇ. ಸೊ ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ದೆ. ಸೊ ಮತ್ತೆ ಸಿಗೋಣ ಆಯಿತಾ, ಬಾಯ್ ಬಾಯ್.